ನನ್ನ ಹೆಸರು ನಾಗೇಂದ್ರಪ್ಪ ದಂಡೋತಿಕರ್, ಮಾದಿಗ ಸಮಾಜದ ಹಿರಿಯ ಮುಖಂಡರು, ಕಲಬುರಗಿ. ದಿನಾಂಕ 19 ಜನವರಿ 2025ರಂದು ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತಿಯನ್ನು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾಯಿದ್ದೀವಿ ಕಲಬುರಗಿ ಜಿಲ್ಲೆಯಲ್ಲಿ. ಅದಕ್ಕಾಗಿ ಈಗಾಗಲೇ ಕಮ್ಯುನಿಕೇಷನ್ ಮಾಡಲಾಗಿದೆ. ಎಲ್ಲ ತಾಲೂಕುಗಳಿಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಕಮ್ಯುನಿಕೇಷನ್ ಮಾಡಿದ್ದಾರೆ. ಈಗಾಗಲೇ ಎಲ್ಲರಿಗೂ MP ಆಗಲಿ, MLA ಆಗಲಿ, ಅಥವಾ ನಮ್ಮ ಎಲ್ಲ ಸಂಘಟನೆಗಳ ಮುಖ್ಯಸ್ಥರಾಗಲಿ, ಅವರು ಈಗಾಗಲೇ ಕರಪತ್ರಗಳ ಮೂಲಕ ಆಹ್ವಾನ ನೀಡಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕಲಬುರಗಿ ಜಿಲ್ಲೆಯವರು ಎಲ್ಲ ಜನಾಂಗಕ್ಕೆ ನಾನು ಆಹ್ವಾನ ಮಾಡ್ತಾಯಿದ್ದೀನಿ. ಬರೀ ಮಾದಿಗ ಅಷ್ಟೇ ಅಲ್ಲ, ಶಿವಶರಣ ಮಾದಿಗ ಚೆನ್ನಯ್ಯನವರಿಗೆ ಬಸವಣ್ಣನವರು ಅಪ್ಪನು ನಮ್ಮ ಮಾದರ ಚೆನ್ನಯ್ಯ ಅಂತ ಹೇಳಿದರು 12ನೇ ಶತಮಾನದಲ್ಲಿ. ಅದಕ್ಕೆ ಅವರು ನಮ್ಮ ಮನೆಯ ಕುಲದೇವರು. ಮಾದಿಗ ಚೆನ್ನಯ್ಯನವರು ನಮ್ಮ ಮಾದಿಗ ಜನಾಂಗದ ಕುಲದೇವರು. ಅದಕ್ಕಾಗಿ ನಾವು ಅಗದಿ ಅಚ್ಚುಕಟ್ಟಾಗಿ ಈ ವಿಜೃಂಭಣೆಯನ್ನು ಕಲಬುರಗಿ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಇನ್ನೊಮ್ಮೆ ನಾನು ಎಲ್ಲರನ್ನು ಆಹ್ವಾನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ನಮ್ಮ ಜನಾಂಗ ಇಲ್ಲಾಂದ್ರೆ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದಾರೆ. ಅವರಿಗೆಲ್ಲ ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಬರ್ಬೇಕಂಥೇಳಿ ಈ ವೇದಿಕೆ ಮೂಲಕ ನಾನು ಎಲ್ಲರಲ್ಲಿ ಮನವಿ ಮಾಡ್ತಿದ್ದೇನೆ. ಜೈ ಹಿಂದ್, ಜೈ ಮಾದಿಗ.
ದಿನಾಂಕ ಇದೇ ತಿಂಗಳು 19 ತಾರೀಕರಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ದಿಂದ ನಮ್ಮ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಅತಿ ಅದ್ಧೂರಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಈ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಏನು ದೊಡ್ಡ ಪ್ರಮಾಣದ ಭವ್ಯ ಮೆರವಣಿಗೆಯೊಂದಿಗೆ ಅಂದು 11 ಗಂಟೆಯಿಂದ ಮೆರವಣಿಗೆ ಸ್ಟಾರ್ಟಾಗಿ ರಂಗಮಂದಿರಲ್ಲಿ 2 ಗಂಟೆಗೆ ಬಹಿರಂಗ ಸಭೆಯನ್ನು ನಡೆಯಲಿದೆ. ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸ್ವಾಭಿಮಾನಿ ಮಾದಿಗರು, ಯುವಕರು, ಮಿತ್ರರು ಎಲ್ಲರೂ, ಏನು ಬುದ್ಧಿವಂತರು, ವಿಚಾರವಂತರು ಎಲ್ಲರೂ, ಚೆನ್ನಯ್ಯನ ಎಲ್ಲ ಅಭಿಮಾನಿಗಳು ಎಲ್ಲರೂ ಕೂಡ ಕೂಡ್ಕೊಂಡು ಈ ಒಂದು ಬಹಿರಂಗ ಸಭೆಗೆ, ಈ ಒಂದು ಜಯಂತ್ಯೋತ್ಸವಕ್ಕೆ ಆಗಮಿಸಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೂಡ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ ಜಿಲ್ಲಾ ಕಮಿಟಿ ವತಿಯಿಂದ.
ಇವತ್ತಿನ ದಿವಸ ಕುಲ ದೇವರಾದಂಥ ಮಾದಾರ ಚೆನ್ನಯ್ಯನವರ ಇದು 975ನೇ ಜಯಂತ್ಯೋತ್ಸವ ಅಂಗವಾಗಿ ಇವತ್ತಿನ ದಿವಸ ತಿಮ್ಮಾಪುರ ಸರ್ಕಲ್ನಿಂದ ರಂಗಮಂದಿರವರೆಗೂ ಭವ್ಯ ಮೆರವಣಿಗೆ ಇರ್ತದೆ. ಅದಕ್ಕೆ ಎಲ್ಲರೂ ಸಮಾಜದ ಹಿರಿಯರು ಹಾಗೂ ಮತ್ತು ಯುವಕರು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆದಾಗ ಆಚರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ರಮಾಕಾಂತ್ ವಿ ಪೂಜಾರಿ, ಪ್ರಚಾರ ಸಮಿತಿ ಅಧ್ಯಕ್ಷರು, ಜಿಲ್ಲಾ.
ಸೇಡಂ ತಾಲೂಕು DMSS taluka ಅಧ್ಯಕ್ಷರು. ಇವತ್ತು ನಮ್ಮ ಮಾದಿಗ ಸಮಾಜದ ಕುಲದೇವರಾದ ಶಿವಶರಣ ಮಾದಾರ ಚೆನ್ನಯ್ಯನವರ 975ನೇ ಜಯಂತ್ಯೋತ್ಸವ 19ನೇ ತಾರೀಕು ಕಲಬುರಗಿಯಲ್ಲಿ ಅತಿ ಅದ್ಧೂರಿಯಾಗಿ ನಡೆಸಿಕೊಳ್ಳಲಾಗುತ್ತಿದೆ. ಹಾಗಾಗಿ ಸೇಡಮಿನ ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಬಂಧು ಮಿತ್ರರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ಜೈ ಮಾದಿಗ.
ಹೆಸರು ಮಾರುತಿ ಕೋಡಂಗ್ಲಕರ್ ಅಂತ, ಮಾದಿಗ ಸಮಾಜದ ಅಧ್ಯಕ್ಷರು ಸೇಡಂ. ಈ ಒಂದು 19ನೇ ತಾರೀಕು ಶ್ರೀ ನಮ್ಮ ಧರ್ಮಗುರುಗಳಾದಂಥ ಮಾದರ ಚೆನ್ನಯ್ಯವರ ಜಯಂತಿ ಅಂಗವಾಗಿ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಮಾದರ ಚೆನ್ನಯ್ಯ ಜಯಂತಿ ಎಲ್ಲರೂ ಕೂಡ ಭಾಗವಹಿಸಬೇಕು, ಹೆಚ್ಚಿನ ಜನ ಸೇರಬೇಕು ಅಂತಕ್ಕಂಥದ್ದು ನನ್ನ ವತಿಯಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನನ್ನ ಮಾದಿಗ ಸಮಾಜದವರಿಗೆ ಜೈ ಭೀಮ್, ಜೈ ಮಾದಿಗ.
ಅರ್ಜುನ್ ಜಿನ್ಕೇರಿ. ಇದೇ ತಿಂಗಳು 19ನೇ ತಾರೀಕು ಶ್ರೀ ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತಿಯನ್ನು ಜಿಲ್ಲಾ ಮಾದಿಗರ ಒಕ್ಕೂಟದಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕದಲ್ಲಿ ಪ್ರಚಾರ ಆಲ್ರೆಡಿ ಎಲ್ಲ ಮಾಡಿದ್ದೇವೆ. ಅಧ್ಯಕ್ಷರು, ಸಮಾಜದ ಮುಖಂಡರು ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ. ತಾಲೂಕು ಮಂದಿ ಜನ ಬರ್ತಾರೆ. ಈ ನಗರದಲ್ಲಿ ಮುಖ್ಯವಾಗಿ ಈ ನಗರದಲ್ಲಿರತಕ್ಕಂಥ ಸ್ಲಮ್, ನಮ್ಮ ಸ್ಲಮ್ಮಲ್ಲಿ ಇರ್ಲಕ್ಕಂಥ ಜನಗಳು ಎಲ್ಲ ನಮ್ಮ ಮಾದಿಗರ ಓಣಿಗಳು ಎಷ್ಟಿದ್ದಾವೆ ಅಷ್ಟು ಜನಗಳು ಆ ದಿನದ 19ನೇ ತಾರೀಕು ದಯವಿಟ್ಟು ಎಲ್ಲರೂ ತಾವು ಕೈ ಮುಗಿದು ಕೇಳ್ತಾ ಇದ್ದೀವಿ. ಸಹಸ್ರ ಸಹಸ್ರ ಜನಸಂಖ್ಯೆ ಅಂತ ಬರಬೇಕಂತ ಕೇಳಿಕೊಡುತ್ತಾ ಈ
ನಮಸ್ಕಾರ. ನಮ್ಮ ಕುಲದೇವರಾದ ಶಿವಶರಣ ಮಾದರ ಚೆನ್ನಯ್ಯನ ಪಾದಗಳಿಗೆ ನಮಸ್ಕರಿಸುತ್ತಾ, ಇದೇ 19ನೇ ತಾರೀಕು ಗುಲ್ಬರ್ಗ ಜಿಲ್ಲೆಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯನ ಜಯಂತಿಯನ್ನು ಅದ್ಧೂರಿಯಾಗಿ ಮಾದಿಗ ಸಮಾಜದ ಒಕ್ಕೂಟದಿಂದ ಆಯೋಜನವನ್ನು ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜದ ಎಲ್ಲ ಹಿರಿಯರು ಮತ್ತು ಯುವಕರು ಎಲ್ಲ ಗುಲ್ಬರ್ಗ ಜಿಲ್ಲೆದ ಎಲ್ಲ ಪ್ರತಿಯೊಂದು ತಾಲೂಕಿನಿಂದ ಹೆಚ್ಚಿನ ಜನಸಂಖ್ಯೆಯನ್ನು ಬರಬೇಕು. ಆ ಜನಸಂಖ್ಯೆದ ಒಂದು ಬೃಹತ್ ಏನಂತಂದ್ರೆ ಮೆರವಣಿಗೆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ. ಮತ್ತು ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂತಂದರೆ, ಸಮಾಜದಲ್ಲಿ ಇರ್ತಕ್ಕಂಥ ಸಮಾಜ ಸಲಕ ಹೋರಾಟ ಮಾಡ್ತಕ್ಕಂಥ ಎಲ್ಲ ಹಿರಿಯರನ್ನು ಸನ್ಮಾನವನ್ನು ಮತ್ತು ಸಮಾಜದಲ್ಲಿ ಯಾರ ಪ್ರತಿಭಾವಂತ ವಿದ್ಯಾರ್ಥಿಗಳರ ಅವರನ್ನು ಸನ್ಮಾನ ಮಾಡುವುದು ಮತ್ತು ಸಮಾಜದ ಒಂದು ಉನ್ನತ ಸಲಕ್ಕಾಗಿ ಎಲ್ಲ ಒಂದು ವಿಚಾರಗಳನ್ನು ಆ ಒಂದು ವೇದಿಕೆ ಮೂಲಕ ಇವತ್ತ ಆ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರು ಮತ್ತು ಶಾಸಕರು ಮತ್ತು ಸಮಾಜದ ಹಿರಿಯರು ಎಲ್ಲರೂ ಬರ್ತಾ ಇದ್ದಾರೆ ಮತ್ತು ಸ್ವಾಮೀಜಿಯವರು ಎಲ್ಲರೂ ಬರ್ತಾ ಇದ್ದಾರೆ. ಅದ್ರ ಸಲುವಾಗಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಂದು ಸರ್ತಿ ಮಗದೊಂದು ಸರ್ತಿ ಏನಂತಂದ್ರೆ ಕೈ ಜೋಡಿಸಿ ಕೇಳ್ಕೋದೇನಂತಂದರೆ, ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತಂದು ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಕೇಳ್ಕೊತೇನೆ. ಸರ್, ಸುಮಾರು ಏನಂತಂದ್ರೆ ಒಂದು 10,000 ಜನ ಸೇರ್ಬೇಕಂತ ನಮ್ಮ ನಿರೀಕ್ಷೆ ಇದೆ. ಆ ನಿರೀಕ್ಷೆ ತಕ್ಕ ಏನಂತಂದ್ರೆ ಜನ ಬರ್ತದಂತ ಗೆಸಂತ ಮತ್ತು ಸಮಾಜದವರು, ಯಾಕಂದ್ರೆ ಶಿವಶರಣ ಮಾದರ ಚೆನ್ನಯ್ಯ ಅಂತ ಗೆಸಂತಂದ್ರೆ ಇಡೀ ಸಮಾಜಕ್ಕೆ ಏನಂತಂದ್ರೆ 12ನೇ ಶತಮಾನದ ಅಣ್ಣ ಬಸವಣ್ಣವ್ರು ಏನಂತಂದ್ರೆ ಬಪ್ಪನ ನನ್ನ ಮಾದರ ಚೆನ್ನಯ್ಯ, ಅಪ್ಪನ ನನ್ನ ಮಾದರ ಚೆನ್ನಯ್ಯ ಅಂತ ಗೆಸ ಅಂತ ಹೇಳಿದರು. ಬಪ್ಪನ ನನ್ನ ಡವ್ವರ ಕಕ್ಕಯ್ಯ, ಅಪ್ಪನ ನನ್ನ ಮಾದರ ಚೆನ್ನಯ್ಯ ಅಂತ ಗೆಸ ಅಂತ ಏನು ಹೇಳಿದರು. ಹಂಗೆ ಏನಂತಂದ್ರೆ ಶಿವಶರಣ ಮಾದರ ಚೆನ್ನಯ್ಯ ಅಂತಂದ್ರೆ ಭಾಳ ಏನಂತಂದ್ರೆ ಪ್ರೀತಿವಂತ ಏನಂತಂದ್ರೆ ಮಾದರ ಚೆನ್ನಯ್ಯನ. ಅದ್ರ ಸಲಕ ಅದ್ದೂರಿಯಾಗಿ ಕಾರ್ಯಕ್ರಮ ಅಂತಂದ್ರೆ ಯಶಸ್ವಿ ಮಾಡಿ ಕೊಡ್ಬೇಕಂತ ಗೆಸ ಅಂತ ಕೇಳ್ಕೊತೀನಿ. ಈ ತಿಮ್ಮಾಪುರ ಸರ್ಕಾರಲಿಂದ, ವಲ್ಲಭಾಯಿ ಪಟೇಲ್ ತಿಮ್ಮಾಪುರ ಸರ್ಕಾರಲಿಂದ ರಂಗಮಂದಿರ ತನ ಮತ್ತು ಈ ಬಾಬು ಜಗಜೀವನರಾವ್ ವರ್ತದಲ್ಲಿ ಏನಂತಂದ್ರೆ ದೊಡ್ಡ ಮಟ್ಟದಲ್ಲಿ ಏನಂತ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದ ಇವತ್ತ ಈ ಒಂದು ಇದರಲ್ಲಿ ಏನಂತಂದ್ರೆ ನಿಂಗರಾಜ್ ತಾರ್ಪಲ್ ಅಣ್ಣವ್ರು ಇರ್ಬೋದು, ದಸಸ್ ಅಣ್ಣವ್ರು ಇರ್ಬೋದು, ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ರುಕ್ಕಪ್ಪ ಕಾಂಬ್ಳೆ ಅವರ ಅಣ್ಣವ್ರು ಇರ್ಬೋದು, ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಂತ ನಾಗಪ್ಪ ಟೈಗರ್ ಅಣ್ಣವ್ರು ಇರ್ಬೋದು, ಎಲ್ಲರೂ ಏನಂತಂದ್ರೆ ಈ ಒಂದು ಎಲ್ಲ ಪದಾಧಿಕಾರಿಗಳು ಸೇರಿಗೇಸಿ ಒಂದು ಒಳ್ಳೆ ಏನಂತಂದ್ರೆ ಕಾರ್ಯಕ್ರಮವನ್ನು ಏನಂತಂದ್ರೆ ಯಶಸ್ವಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೈ ಜೋಡಿಸಿ ಕೇಳ್ಕತ್ತೀವಿ.